ಹೋರಾಟಗಾರರ ಮೇಲೆ ಪೊಲೀಸರಿಂದಲೇ ಕಲ್ಲು, ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ಆರೋಪ. ಮೀಸಲು ಹೋರಾಟ ಮತ್ತಷ್ಟು ತೀವ್ರ. ಕಂಬನಿ ನಡುವೆ ಕರಗಿದ ಹರಿಕಾರ, ಸರ್ಕಾರಿ ಗೌರವಗಳೊಂದಿಗೆ ವಿರಮಿಸಿದ ಎಸ್ಎಂ ಕೃಷ್ಣ. ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಸೋಮನಹಳ್ಳಿಯ ಜಮೀನಿನಲ್ಲಿ ಅಂತ್ಯ ಸಂಸ್ಕಾರ. ಮುರುಡೇಶ್ವರದಲ್ಲಿ ಸಮುದ್ರ ಪಾಲಾದ ನಾಲ್ವರು ಬಾಲಕಿಯರು, 8 ಶಿಕ್ಷಕರ ವಿರುದ್ಧ ಪ್ರಕರಣ, ನಿರ್ಲಕ್ಷ್ಯ ದ್ರೋಹ, ನಾಲ್ವರ ಸಾವು. ರಾಜ್ಯದಲ್ಲಿನ ಸಮಸ್ಯೆಗಳ ಬಗ್ಗೆ ಸಿದ್ದರಾಮಯ್ಯ ಅವರಿಗೆ ಕಾಳಜಿ ಇಲ್ಲ, ಸಿಟಿ ರವಿ ಹೇಳಿಕೆ. ಇಂಧನ ಚಾಲಿತ ವಾಹನಗಳಿಂದ ಎಲೆಕ್ಟ್ರಿಕ್ ವಾಹನಗಳಿಗೆ ಬದಲಾದರೆ ಆರ್ಥಿಕವಾಗಿ ಲಾಭ, Nitin Gadkari statement. SM Krishna ಅವರಿಗೆ ಮರಣೋತ್ತರ ಕರ್ನಾಟಕ ರತ್ನ ಪ್ರಶಸ್ತಿ ನೀಡಿ, ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಆಗ್ರಹ.